ಶ್ರಾವಣ ಮಾಸದಲ್ಲಿ ನಡೆಯುವ ಕಾವಡಿ ಯಾತ್ರೆ ಜುಲೈ ಹನ್ನೊಂದನೇ ತಾರೀಕಿಂದ ಆರಂಭ ಆಗ್ತಿದೆ. ಆದರೆ ಭೋಲೆನಾಥನ ಭಕ್ತನ ಹೆಸರಲ್ಲಿ ಕೆಲವರು ವರ್ತಿಸುವ ರೀತಿ ಯಾವ ಧರ್ಮನೂ ಮೆಚ್ಚದೇ ಇರುವಂಥದ್ದಾಗಿದೆ. ಕಾವಡಿ ಯಾತ್ರೆ ವೇಳೆ ಇಡೀ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಹೆದ್ದಾರಿಗಳನ್ನು ಮುಚ್ಚಲಾಗುತ್ತೆ. ಸಾಮಾನ್ಯ ಜನ ಆ ರಸ್ತೆಗಳಲ್ಲಿ ಹೋಗೋದಿಲ್ಲ. ಯಾಕಂದ್ರೆ ಕಳೆದ ಬಾರಿನೂ ವಾಹನಗಳ ಮೇಲೆ, ಜನರ ಮೇಲೆ ಕಾವಡಿಗಳು ದಾಳಿ ಮಾಡಿದ ಘಟನೆಗಳು ನಡೆದಿವೆ. ಈಗ ಉತ್ತರಾಖಂಡ್ನಲ್ಲಿ ಒಂದು ಘಟನೆ ನಡೆದಿದೆ. ಮುಜಾಫರ್ನಗರ ಮತ್ತು ರೂರ್ಕಿಯ ಬಳಿ ಇರುವ ಸ್ಥಳದಲ್ಲಿ ಇದು ನಡೆದಿದೆ. ಅಲ್ಲಿ ಒಂದು ಮುಸ್ಲಿಂ ಕುಟುಂಬ ವ್ಯಾಗನಾರ್ ಕಾರ್ನಲ್ಲಿ ಹೋಗ್ತಾ ಇತ್ತು. ಅವರ ಕಾರು ಕಂಡಿದ್ದೇ ಕಾವಡಿಗಳು ತಡೆದಿದ್ದಾರೆ. ಕಾರಿನಲ್ಲಿ ಮುಸ್ಲಿಂ ಕುಟುಂಬ, ಬುರ್ಕಾ ಧರಿಸಿದ ಮಹಿಳೆ ಇರುವುದನ್ನ ನೋಡಿದ ತಕ್ಷಣ ಕಾವಡಿಗಳು ಉದ್ರಿಕ್ತರಾಗಿದ್ದಾರೆ. ಅವರು ಆ ಕಾರನ್ನ ಧ್ವಂಸ ಮಾಡೋಕೆ ಶುರು ಮಾಡಿದ್ರು. ಅದರ ಬಾಗಿಲುಗಳನ್ನ ಮುರಿದ್ರು. ಅಲ್ಲಿದ್ದ ಜನ ಕಾರಿನಿಂದ ಇಳಿದು ಓಡಿ ಹೋದ್ರು. ಮಹಿಳೆಯರು ಮಕ್ಕಳಿದ್ದಾರೆ ಅನ್ನೋ ಕರುಣೆಯನ್ನೂ ಕಾವಡಿಗಳು ತೋರಿಸ್ಲಿಲ್ಲ. ಅವರನ್ನ ಹಿಡಿದು ಕ್ರೂರವಾಗಿ ಹಲ್ಲೆ ಮಾಡಿದ್ರು. ಕಾರಿನಲ್ಲಿದ್ದ ಪುರುಷರನ್ನ ಥಳಿಸಲಾಯ್ತು. ನಂತರ ಅವರನ್ನ ನಿಂದಿಸಲಾಯ್ತು. ಧರ್ಮದ ಹೆಸರಲ್ಲಿ ಅವಹೇಳನ ಮಾಡಲಾಯ್ತು. ಅವರು ನಡೆಸಿದ ಹಲ್ಲೆಯಿಂದ ಆ ಕುಟುಂಬದ ಎಲ್ಲರೂ ಗಾಯಗೊಂಡ್ರು. ಇಡೀ ವಾಹನ ಧ್ವಂಸಗೊಳ್ತು. ಈ ಗಲಾಟೆ ಸುದ್ದಿ ಕೇಳಿ ಪೊಲೀಸರು ಸ್ಥಳಕ್ಕೆ ಬಂದ್ರು. ಅವರು ಹೇಗೋ ಪರಿಸ್ಥಿತಿಯನ್ನ ನಿಭಾಯಿಸಿ ಕಾವಡಿಗಳನ್ನ ತಡೆದ್ರು. ಆದರೆ ಈ ಚಿತ್ರಗಳು ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಿರುವಾಗ ಜನ ಭಯಭೀತರಾಗಿದ್ದಾರೆ. ಕಳೆದ ಬಾರಿಯೂ ವಾಹನ ಅಕಸ್ಮಾತ್ ಆಗಿ ತಾಕ್ತು ಅನ್ನೋ ಕಾರಣಕ್ಕೆ ಇಡೀ ವಾಹನವನ್ನ ಧ್ವಂಸಗೊಳಿಸಲಾಗಿತ್ತು. ಜನರನ್ನ ಹೊಡೆಯೋದು, ಗೂಂಡಾಗಿರಿ ತೋರೋದು ಯಾವ ರೀತಿಯ ಕಾನೂನು? ಈ ರೀತಿ ಗೂಂಡಾವರ್ತನೆ ಭಕ್ತಿ ಆಗೋಕೆ ಸಾಧ್ಯನಾ? ಇದನ್ನೇ ಒಬ್ಬ ಮುಸ್ಲಿಂ ಹೆಸರಿನ ವ್ಯಕ್ತಿ ರಸ್ತೆಯಲ್ಲಿ ಒಬ್ಬ ಹಿಂದುವಿಗೆ ಮಾಡಿದ್ರೆ ಏನಾಗ್ತಾ ಇತ್ತು? ಆದ್ರೆ ಇಲ್ಲಿ ಏನೂ ಆಗ್ಲಿಲ್ಲ. ಪೊಲೀಸರು ಕಾವಡಿಗಳನ್ನ ತಡೆದಿದ್ದಾರೆ, ವಿವರಗಳನ್ನ ತೆಗೆದುಕೊಂಡಿದ್ದಾರೆ. ಆದರೆ ಯಾರನ್ನೂ ಬಂಧಿಸಲಾಗಿಲ್ಲ. ವಿಷಯವನ್ನ ತಣ್ಣಗಾಗಿಸಲಾಗಿದೆ. ಶಾಂತಿ ಸಮಿತಿಗಳ ಸಭೆಗಳನ್ನ ನಡೆಸಲಾಗ್ತಿದೆ. ಅಂದ್ರೆ ಕಾವಡಿಗಳ ಮೇಲೆ ಯಾರಿಗೂ ಯಾವುದೇ ನಿಯಂತ್ರಣ ಇಲ್ಲ. ಅವರು ಪೊಲೀಸರನ್ನೂ ಹೊಡೆದಿರುವ ಹಲವು ಉದಾಹರಣೆಗಳಿವೆ. ಹಾಗಾದ್ರೆ ಸಾಮಾನ್ಯ ಜನರ ಸ್ಥಿತಿ ಏನು? ಕಾವಡಿ ಯಾತ್ರೆ ಪ್ರಾರಂಭವಾದ ದಿನ ಉತ್ತರ ಪ್ರದೇಶ ಸರ್ಕಾರ ಜನರದ್ದೇ ತೆರಿಗೆ ಹಣದಿಂದ ಕಾವಡಿಗಳ ಮೇಲೆ ಹೂಮಳೆ ಸುರಿಸುತ್ತೆ. ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹೆಲಿಕಾಪ್ಟರ್ಗಳಿಂದ ಹೂಗಳನ್ನು ಸುರಿಸುವ ಸಂಪ್ರದಾಯ ಪ್ರಾರಂಭ ಆಯಿತು. ಹಿಂದುತ್ವ ಸಂಘಟನೆಗಳ ಜನ ಈಗಾಗಲೇ ಪ್ರತಿಯೊಂದು ಡಾಬಾಕ್ಕೆ ಹೋಗಿ ಯಾವ ಡಾಬಾ ಹಿಂದೂ ಅಥವಾ ಮುಸ್ಲಿಂ ಒಡೆತನದಲ್ಲಿದೆ ಅಂತ ಪರಿಶೀಲಿಸಿದ್ದಾರೆ. ಕಳೆದ ವಾರ ಒಬ್ಬ ಡಾಬಾ ಉದ್ಯೋಗಿಯ ಧರ್ಮ ತಿಳಿಯೋಕೆ ಆತನ ಬಟ್ಟೆ ಬಿಚ್ಚಲಾಯಿತು. ಪೊಲೀಸರ ಎದುರಲ್ಲೇ ಇಂತಹ ಗೂಂಡಾಗಿರಿ ನಡೀತಾ ಇದೆ. ಡಾಬಾ ಮಾಲೀಕರು ಹಿಂದೂ ಆಗಿದ್ರೂ ಉದ್ಯೋಗಿ ಮುಸ್ಲಿಂರಾಗಿದ್ರೆ ಅವರಿಗೆ ಅಲ್ಲಿ ಅವಕಾಶ ನೀಡಲಾಗ್ತಿಲ್ಲ. ಇದೆಲ್ಲವೂ ಬಹಿರಂಗವಾಗಿ ನಡೀತಿದೆ. ಕಳೆದ ಹಲವಾರು ವರ್ಷಗಳಿಂದ ಈ ಅಭಿಯಾನ ನಡೀತಿದೆ. ಕಳೆದ ಬಾರಿ ಕಾವಡಿ ಯಾತ್ರೆ ಸಮಯದಲ್ಲಿ ಪ್ರತಿಯೊಬ್ಬ ಹಣ್ಣು ಮಾರಾಟಗಾರ ಮತ್ತು ಪ್ರತಿಯೊಬ್ಬ ಚಹಾ ಮಾರಾಟಗಾರರು ತಮ್ಮ ಹೆಸರನ್ನ ಪ್ರದರ್ಶಿಸಬೇಕು ಅಂತ ಸರ್ಕಾರಿ ಆದೇಶ ಹೊರಡಿಸಲಾಗಿತ್ತು. ಅವರು ಮುಸ್ಲಿಂರಾಗಿದ್ರೆ ಅವರು ತಮ್ಮ ಹೆಸರನ್ನ ಹಾಕಬೇಕಾಗತ್ತೆ, ಅವರು ತಮ್ಮ ವಿವರಗಳನ್ನ ಫಲಕದಲ್ಲಿ ನೀಡಬೇಕಾಗತ್ತೆ. ಈ ಎಲ್ಲಾ ಕೆಲಸಗಳನ್ನ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಕಾವಡಿ ಯಾತ್ರೆಯ ಮೊದಲು ಅಥವಾ ಯಾತ್ರೆಯ ಸಮಯದಲ್ಲಿ ಮಾಡಲಾಗ್ತಿದೆ. ಈಗ ನಡೆದಿರುವ ಘಟನೆಗೆ ಖಂಡನೆ ವ್ಯಕ್ತವಾಗಿದೆ. ಅನೇಕ ರಾಜಕೀಯ ಪಕ್ಷಗಳು ಪ್ರತಿಕ್ರಿಯೆ ನೀಡಿವೆ. ಇದು ಸಾಮಾಜಿಕ ಏಕತೆಯ ದೇಶ ಮತ್ತು ಇಲ್ಲಿ ಯಾರ ಗೂಂಡಾಗಿರಿಯನ್ನು ಸಹಿಸಬಾರದು ಅಂತ ಕಾಂಗ್ರೆಸ್ನ ಇಮ್ರಾನ್ ಮಸೂದ್ ಹೇಳಿದ್ದಾರೆ. ಇಲ್ಲಿವರೆಗೆ ಈ ಅಭಿಯಾನದ ನೇತೃತ್ವ ವಹಿಸಿರುವ ಯಶ್ವೀರ್ನನ್ನ ಬಂಧಿಸಲಾಗಿಲ್ಲ.
ಆ ಡಾಬಾ ಉದ್ಯೋಗಿಯ ಪ್ಯಾಂಟ್ ಬಿಚ್ಚಿದ ಜನರನ್ನೂ ಕೂಡ ಬಂಧಿಸಲಾಗಿಲ್ಲ. ಕ್ರಮದ ಹೆಸರಲ್ಲಿ ಪ್ರಕರಣ ದಾಖಲಿಸಲಾಗಿದೆ, ಯಾರನ್ನೂ ಬಂಧಿಸಿಲ್ಲ. ಅದೇ ಜನ ರಸ್ತೆಗಳಲ್ಲಿ ಸುತ್ತಾಡ್ತಿದ್ದಾರೆ ಮತ್ತು ಉಪದ್ರವ ನೀಡ್ತಿದ್ದಾರೆ. ಇದು ಗಾಜಿಯಾಬಾದ್, ಮಾವಾನಾ, ಮುಜಾಫರನಗರ, ರೂರ್ಕಿ ಎಲ್ಲೆಡೆ ನಡೀತಾ ಇದೆ. ಎಲ್ಲಾ ಡಾಬಾಗಳು, ಹೆದ್ದಾರಿಗಳಲ್ಲಿನ ಅಂಗಡಿಗಳು ಮತ್ತು ಅವುಗಳ ಉದ್ಯೋಗಿಗಳ ಧರ್ಮವನ್ನ ಪರಿಶೀಲಿಸಲಾಗಿದೆ. ಈ ವಿಷಯದಲ್ಲಿ ಪೊಲೀಸರು ಯಾವುದೇ ಹೇಳಿಕೆ ನೀಡುವುದಿಲ್ಲ. ಪೊಲೀಸರ ಸಂಪೂರ್ಣ ಪ್ರಯತ್ನ ಅಂದ್ರೆ ಈ ಕಾವಡಿಗಳನ್ನ ಹೇಗಾದ್ರೂ ಶಾಂತವಾಗಿಡೋದು ಮಾತ್ರ ಆಗಿದೆ. ಪ್ರತಿಯೊಬ್ಬ ಕಾವಡಿಯು ಇಂಥದ್ದೇ ಮನಸ್ಥಿತಿಯವರು ಅಂತೇನೂ ಅಲ್ಲ. ಅನೇಕ ಕಾವಡಿಗಳು ನಂಬಿಕೆ ಮತ್ತು ಶ್ರದ್ಧೆಯಿಂದ ಬರಿಗಾಲಿನಲ್ಲಿ ಕಾವಡಿ ಹೊತ್ಕೊಂಡು ಹೋಗ್ತಾರೆ. ಆದರೆ ಕೆಲವರ ಉದ್ದೇಶ ವಾತಾವರಣವನ್ನ ಹಾಳು ಮಾಡೋದೇ ಆಗಿದೆ. ಪರಿಸ್ಥಿತಿಯ ಲಾಭ ಪಡ್ಕೊಂಡು ಕೆಲ ಹಿಂದುತ್ವ ಸಂಘಟನೆಗಳು ತಮ್ಮ ರಾಜಕೀಯ ಹಿತಾಸಕ್ತಿಗಳನ್ನ ಸಾಧಿಸೋಕೆ ನೋಡತ್ತೆ. ಅವರ ಗುರಿ ಅಂಗಡಿಗಳು ಮತ್ತು ಡಾಬಾಗಳನ್ನ ನಡೆಸುವ ಅಲ್ಪಸಂಖ್ಯಾತ ಸಮುದಾಯದ ಬಡ ಜನರೇ ಆಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.